ಕೊನೆಗೂ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಕ್ರಿಕೆಟ್ ಕದನಕ್ಕೆ ಇಂದು ವೇದಿಕೆ ಸಿದ್ಧವಾಗಿದೆ. ಇಡೀ ಕ್ರಿಕೆಟ್ ಜಗತ್ತು ರವಿವಾರ ಕಾತುರದಿಂದ ಕುಳಿತಿರುವ ದಿನವಿದು. ಟಿ ಟ್ವೆಂಟಿ ವಿಶ್ವಕಪ್ ಮಹಾಸಮರದಲ್ಲಿಂದು ಸಂಜೆ ಸಾಂಪ್ರದಾಯಿಕ ಎದುರಾಳಿ ಭಾರತ ಹಾಗೂ ಪಾಕಿಸ್ತಾನ್ ತಂಡಗಳು ಮುಖಾಮುಖಿಯಾಗುತ್ತಿವೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇದೇ ಮೊದಲ ಬಾರಿಗೆ ಟೀಂ ಇಂಡಿಯಾವನ್ನ ನಾಯಕನಾಗಿ ವಿರಾಟ್ ಕೊಹ್ಲಿ ಮತ್ತು ಪಾಕಿಸ್ತಾನವನ್ನ ಬಾಬರ್ ಅಜಂ ಮುನ್ನಡೆಸುತ್ತಿದ್ದಾರೆ. ಉಭಯ ತಂಡಗಳು ಗೆಲುವಿನ ವಿಶ್ವಾಸದಲ್ಲಿದ್ರೂ ಭಾರತವೇ ಇಲ್ಲಿ ಫೇವರೇಟ್. ಇದಕ್ಕೆ ಕಾರಣವೆಂದ್ರೆ ಇದುವರೆಗೆ ಭಾರತ ವಿಶ್ವಕಪ್ನಲ್ಲಿ ಪಾಕ್ ವಿರುದ್ಧ ಸೋತಿದ್ದೇ ಇಲ್ಲ. ಇಲ್ಲಿಯವರೆಗೆ ಐದು ಬಾರಿ ಈ ತಂಡಗಳು ಮುಖಾಮುಖಿಯಾಗಿದ್ದು ಪ್ರತಿ ಬಾರಿಯೂ ಭಾರತವೇ ಗೆದ್ದ ಇತಿಹಾಸವಿದೆ. ಹೀಗಾಗಿ ಭಾರತ ಗೆಲ್ಲುವ ಫೇವರೇಟ್ ತಂಡ. ಇಂದು ರಾತ್ರಿ ಏಳು ಮೂವತ್ತಕ್ಕೆ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಜರುಗಲಿರುವ ಕ್ರಿಕೆಟ್ ಪಂದ್ಯದ ಬಗ್ಗೆ ಪ್ರೇಕ್ಷಕರಿಗೆ ಭಾರೀ ಕುತೂಹಲವಿದೆ. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ಪ್ರೇಮಿಗಳ ಅಭಿಪ್ರಾಯ ಸಂಗ್ರಹಿಸಲು karavali munjavu digital ಮುಂದಾಗಿದ್ದು, ಅವರೆಲ್ಲರೂ ಭಾರತ ತಂಡಕ್ಕೆ ಗೆಲುವಿನ ಶುಭ ಕೋರಿದ್ದು ಇಲ್ಲಿದೆ.
All the best India.
All the best India. All the best India.
India Pakistan match ಇದೆ. ಇನ್ನು ಇತಿಹಾಸದಲ್ಲಿ ಸೋತಿದ್ದಿಲ್ಲ ಇಂಡಿಯಾ, ನಿಜವಾಗ್ಲೂ ಗೆದ್ದೆ ಗೆಲ್ಲತ್ತೆ. All the best India.
India ಗೆದ್ದೆ ಗೆಲ್ಲುತ್ತೆ. All the best India.
ಈಗ ಪಾಕಿಸ್ತಾನ ಯಾವಾಗಾದ್ರೂ ಬರೇ ವಿರುದ್ಧವಾಗಿ ಇದ್ದು ಅದನ್ನು ಸೋಲಿಸ್ಬೇಕಂತ ನಮಗೂ ಹಂಬಲ ಇರತ್ತೆ. ಅದೇ ರೀತಿ ಕ್ರಿಕೆಟ್ ಮುಖಾಂತರ ಅವರಿಗೆ ಅವರನ್ನು ಸೋಲಿಸಿ ಒಂದು ಯುದ್ಧವನ್ನು ಕಾನೂನು ಅಂತ ನಾ ಇದರಲ್ಲಿ ತಿಳಿಸ್ತೇನೆ.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ. ಇದು ಇಂಡಿಯಾದ ಐದನೇ ಐದನೇ ಪಾಕಿಸ್ತಾನ ವಿರುದ್ಧ ವಿನ್ ಆಗ್ತಿರೋದು ಐದನೇ ಮ್ಯಾಚು. ಇನ್ನುವರೆಗೂ ಪಾಕಿಸ್ತಾನ ಇಂಡಿಯಾ ವಿರುದ್ಧ ಯಾವ ಮ್ಯಾಚು ಗೆದ್ದಿಲ್ಲ, ಮುಂದೂ ಗೆಲ್ಲೋದಿಲ್ಲ ಅಂತ ಗ್ಯಾರಂಟಿ ಕನ್ಫರ್ಮ್ ಇದೆ. ಇವು ಆರನೇ ಆರನೇ ಮ್ಯಾಚು ನಾವು ವಿನ್ ಆಗೋದು. ಇಂಡಿಯಾಗೆ ಸಪೋರ್ಟ್ ಮಾಡಿ.
ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಐತ್ರಿ. ಹ್ಮ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಾಗ ಐದ್ ಸಲ ಮ್ಯಾಚ್ ಆಡಿದ್ರು, ಒಂದ್ ಸಲನೂ ಗೆದ್ದಿಲ್ಲ. ಹ್ಮ್ ಇವತ್ತು ಗೆಲ್ಲೋದಿಲ್ಲ, ನಾಳೆನೂ ಗೆಲ್ಲೋದಿಲ್ಲ, ಯಾವತ್ತೂ ಗೆಲ್ಲೋದಿಲ್ಲ. ನಾವು ಸಪೋರ್ಟ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡ್ರಿ. All the best India.
Hi friends, ತುಂಬಾ ಎಕ್ಸೈಟ್ಮೆಂಟ್ ಆದ ದಿನ. India Pakistan T twenty World Cup match ಇದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಇಂಡಿಯಾ ಟೀಮ್ ಅನ್ನ ಪ್ರೋತ್ಸಾಹಿಸೋಣ, ಗೆದ್ದು ಬಾ ಇಂಡಿಯಾ ಅಂತ ಹೇಳೋಣ. ನೀವೆಲ್ಲರೂ ಮನೆ ಮಂದಿ ಸಹಿತ ಎಲ್ಲರೂ ನೋಡಿ ಎಂಜಾಯ್ ಮಾಡಿ, ಇಂಡಿಯಾ ಟೀಮ್ ಗೆದ್ದು ಬನ್ನಿ ಅಂತ ಹಾರೈಸಿ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಐತಿ ಇವತ್ತ. India World Cup twenty match ಹೊಡಿತೈತಿ. ಆದ್ರೆ ಒಮ್ಮೆ ಪಾಕಿಸ್ತಾನ ಗೆದ್ದಿಲ್ಲ. ಆದ್ರೆ ಇವತ್ತು ಇಂಡಿಯಾನ ವಿನ್ ಆಕೈತಿ. ಇಂಡಿಯಾನ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಹೊಡಿತೈತಿ.
ಪಾಕಿಸ್ತಾನ ಐದು ಮ್ಯಾಚ್ ಆಡೋರಿ, ಐದು ಮ್ಯಾಚ್ ಒಳಗೂ ಇಂಡಿಯಾ ವಿನ್ ಆಗೈತಿ. ಈಗ ನೆಕ್ಸ್ಟ್ ಆಟ ಇವತ್ತು ಆಟ ಆಡೋದು ಆರನೇ ಮ್ಯಾಚ್. ಇದನ್ನು ನಮ್ಮ ಇಂಡಿಯಾನ ಗೆಲ್ಲೋದು. ಮುಂದೆ ಪಾಕಿಸ್ತಾನ ನಮ್ಮ ಇಂಡಿಯಾ ಜೊತೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
Win the match India.
ಸ್ನೇಹಿತರೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ. ಇಂಡಿಯಾ ಪಾಕಿಸ್ತಾನ ಅಂದ ತಕ್ಷಣ ನಮಗೆ ಕುತೂಹಲ ಮತ್ತೆ ರೋಮಾಂಚಕಾರಿಯಾದಂತ ಮ್ಯಾಚ್ ಅನಿಸ್ಬೋದು. ಸೊ ಯಾವತ್ತೂ ಇತಿಹಾಸದಲ್ಲಿ ಇಂಡಿಯಾ ಸೋಲನ್ನ ಕಂಡಿಲ್ಲ ಪಾಕಿಸ್ತಾನ ಜೊತೆಗೆ. ಇಂಡಿಯಾ ಗೆದ್ದೇ ಗೆಲ್ಲತ್ತೆ, ಆ ಹೋಪ್ ನಮಗಿದೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಪೋರ್ಟ್ ಇಂಡಿಯಾಗಿದೆ.
ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಇದೆ. Hundred percent Bharat team win ಆಗುತ್ತೆ. ಈ ಸಲ ಜಯಶಾಲಿ ಆಗುತ್ತೆ ಟಿ ಟ್ವೆಂಟಿ ಮ್ಯಾಚ್ ಅಲ್ಲಿ. ಜೈ ಭಾರತ್ ಮಾತಾ ಕಿ. All the best India.
ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಇಂಡಿಯಾನೇ ಗೆಲ್ತದೆ. All the best India.
ಇಂದು ಭಾರತ ಪಾಕಿಸ್ತಾನವನ್ನ ವಿಶ್ವಕಪ್ನಲ್ಲಿ ಎದುರಿಸ್ತಾ ಇದೆ. ಬಹಳ ವರ್ಷದ ನಂತರ ಮತ್ತೊಮ್ಮೆ ಹಬ್ಬ ಆಚರಣೆಗಾಗಿ ನಾವು ಕಾಯ್ತಾ ಇದ್ದೇವೆ. ಪ್ರತಿ ಸರಿನೂ ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನವನ್ನ ಹೇಗೆ ಮಣಿಸ್ತಾ ಇದೆಯೋ ಇವತ್ತು ಕೂಡ ಅದೇ ರೀತಿ ಮಣಿಸ್ತದೆ ಅನ್ನುವ ಆತ್ಮವಿಶ್ವಾಸದೊಂದಿಗೆ ನಾವೆಲ್ಲ ಕಾತುರರಾಗಿದ್ದೀವಿ. ಇವತ್ತು ಮತ್ತೊಮ್ಮೆ ಭಾರತ ಗೆಲ್ಲುತ್ತೆ. ಜೈ Hind.
T twenty World Cup India ಮತ್ತು ಪಾಕಿಸ್ತಾನ ಮ್ಯಾಚ್ ನಡೆಯಲಿದ್ದು, ಇಲ್ಲಿಯ ತನಕ ಐದು ಬಾರಿ ಮುಖಾಮುಖಿಯಾಗಿದ್ದು, ಪ್ರತಿ ಮ್ಯಾಚಿನಲ್ಲೂ ನಮ್ಮ ದೇಶವೂ ವಿನ್ ಆಗಿದೆ. ಜರುಗಲಿರುವ ಪಂದ್ಯವೂ ಕೂಡ ಇಂಡಿಯಾ ಭಾರತ ನಮ್ಮ ಭಾರತವೇ ವಿಜಯ ಆಗಲಿದೆ. ಭಾರಿ ನಿರೀಕ್ಷೆಯಿಂದ ನಾವು ಈ- ಈ ಪಂದ್ಯವನ್ನು ಪಂದ್ಯಕ್ಕಾಗಿ ಕಾಯುತ್ತಿದ್ದು, ವೀಕ್ಷಿಸಲು ಕಾಯುತ್ತಿದ್ದೇವೆ.
ಮ್ಯಾಚ್ ಇದೆ, ಇಂಡಿಯಾ ಗೆದ್ದೇ ಗೆಲ್ಲತ್ತೆ. All the best.
I C C ವಿಶ್ವಕಪ್ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅಲ್ಲಿ ನಮ್ಮ ಸಾಂಪ್ರದಾಯಿಕ ವೈರಿ ಪಾಕಿಸ್ತಾನವನ್ನು ಎದುರಿಸುತ್ತಿರುವ ಇಂಡಿಯಾಗೆ all the best. We are waiting for your winnings India.
ಯಾವುದೇ ಕ್ರಿಕೆಟ್ ಪಂದ್ಯಾವಳಿ ಇರಲಿ, ಅದು ಬೇರೆ ಬೇರೆ ದೇಶದಲ್ಲಿ ಸಂತೆ ಆಡೋದೇ ಇರಲಿ, ಆ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತ ಪಾಕಿಸ್ತಾನದ ಮ್ಯಾಚೇ ಇಡೀ ವಿಶ್ವದಲ್ಲಿ ಒಂದು ರೀತಿಯಾದಂತಹ ರೋಚಕ ಪಂದ್ಯವಾಗಿರ್ತದೆ. ಇಂತಹ ಪಂದ್ಯಾವಳಿ ನೋಡಲು ಸಿಗುವುದು ಬಹಳ ಕಷ್ಟ. ಅದರಲ್ಲಿ ನಮ್ಮ ಭಾರತನೇ ವಿನ್ ಆಗುವುದಂತ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ದೇಶ ಭಾರತದ ಟೀಮಿನ ಪಂದ್ಯ ನಾಳೆ ನೇರವಾಗಿ ಪಾಕಿಸ್ತಾನ ಜೊತೆ ಇದೆ. ನಾವು ಅವರಿಗೆ ಮ್ಯಾಚ್ ಸೋಲಿಸೇ ಸೋಲಿಸ್ತೇವೆ. ಈ ಸಲ ನಮ್ಮ ಟೀಮು ಇಷ್ಟು ಚೆನ್ನಾಗಿದೆ, ಒಳ್ಳೆ ಬೌಲರ್ಸ್ ಇದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಸು ಇದ್ದಾರೆ. ಪಾಕಿಸ್ತಾನ ನೇರವಾಗಿ ಸೋಲಿಸ್ತಿರುತ್ತೆ, ಯಾವುದೇ ಎರಡು ಅದರೊಳಗೆ ಅಭಿಪ್ರಾಯ ಇಲ್ಲ. ಹಾಗೂ ಮುಂದಿನ ದಿನಗಳಲ್ಲಿ ವರ್ಲ್ಡ್ ಕಪ್ದಲ್ಲೂ ನಮ್ಮ ಭಾರತ, ನಮ್ಮ ಟೀಮು ಈ ವರ್ಲ್ಡ್ ಕಪ್ ಗೆದ್ದೆ ಬರುವಂತ ನಮ್ಮ ಅಷ್ಟು ಬಲಿಷ್ಠವಾದ ನಮ್ಮ ಭಾರತದ ಟೀಮ್ ಇದೆ. ನಾನು ಅವರಿಗೆ ಪಂದ್ಯಕ್ಕೆ ನಾವೆಲ್ಲವರಿಗೆ ಶುಭ ಕೋರುತ್ತೇವೆ.
ಹಾಯ್ ಫ್ರೆಂಡ್ಸ್, ರೋಮಾಂಚಕ ಪಂದ್ಯಾವಳಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಟಿ ಟ್ವೆಂಟಿಯಲ್ಲಿ ಈ ಬಾರಿ ಕೂಡ ಇಂಡಿಯಾ ಕಪ್ ಗೆದ್ದೇ ಗೆಲ್ಲತ್ತೆ. All the best India, we are waiting for your winnings.
India Pakistan match ಅದೇ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇಂಡಿಯಾ ಟೀಮ್ ಗೆಲ್ಲತ್ತೆ. ಐದರಲ್ಲಿ ಇನ್ನೊಂದಂಗ ಒಂದು ಯಾವುದು ಗೆದ್ದಿಲ್ಲ, ಆರನೇದು ನಮ್ದೇ hundred percent. All the best India.
India Pakistan match ಒಂದು ಹೈ ವೋಲ್ಟೇಜ್ ಮ್ಯಾಚ್. ಇಂಡಿಯಾ ಮತ್ತು ಪಾಕಿಸ್ತಾನ ಮಧ್ಯೆ ಟೆಸ್ಟ್ ಸೀರೀಸ್ ಆಗಲಿ, ಒನ್ ಡೇ ಸೀರೀಸ್ ಆಗಲಿ ಅದು ನಡೀತಾ ಇಲ್ಲ ಸದ್ಯಕ್ಕೆ. ಈಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನೋದು ಇಂಡಿಯಾ ಮತ್ತು ಪಾಕಿಸ್ತಾನ ಎದುರಾಗಿದೆ. ನಂಗೆ ನಮ್ಮ ದೇಶನೇ ಗೆಲ್ಬೇಕಂತಿರ್ತದೆ. ಈ ಟೈಮಲ್ಲಿ ಯಾರೇ ಆಗ್ಲಿ ಈ ಮ್ಯಾಚ್ ಮಿಸ್ ಮಾಡೋಂಗಿಲ್ಲ. ಬಹಳ ಆತುರದಿಂದ ಕಾಯ್ತಿದ್ದೇವೆ. ನಮ್ ದೇಶನೇ ಗೆಲ್ಬೇಕು, ಅದೇ ಗೆಲ್ತದೆ ಅನಿಸ್ತದೆ. ಸೊ ನಮ್ ಟೀಮ್ ಎಲ್ಲಕ್ಕಿಂತ ಸಾಲಿಡ್ ಆಗಿ ಇದೆ. ನಮ್ ಟೀಮ್ ಬೌಲರ್ಸ್ ಆಗ್ಲಿ, ಬ್ಯಾಟ್ಸ್ಮನ್ ಆಗ್ಲಿ ಎಲ್ಲರೂ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಅದ್ರ ಸಂದಿಗೆ ಧೋನಿ ಮೆಂಟರ್ ಆಗಿದ್ದಾರೆ ಈ ಸಲ. ಆದ್ರೆ ನಾವು ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ.
ದುಬೈದಲ್ಲಿ ಸಾಯಂಕಾಲ ಏಳುವರೆಗೆ ಪ್ರಾರಂಭವಾಗಲಿರುವ Twenty twenty World Cup ಟೂರ್ನಮೆಂಟ್ನ ಸೆಣಸಾಟದಲ್ಲಿ ಭಾರತ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇದೆ. ಸಾಕಷ್ಟು ಸಾರಿ ನಾವು ಭಾರತದವರು ಗೆದ್ದು ಬಂದಿದ್ದೇವೆ. ಹೀಗಾಗಿ ಈ ಸಾರಿ ಖಂಡಿತವಾಗಿ ನಾವು ಗೆಲ್ತೇವೆ ಅನ್ನುವಂತ ಒಂದು ವಿಶ್ವಾಸ ನನಗಿದೆ. ಮುಖ್ಯವಾಗಿ ನಮ್ಮ ನಾಯಕತ್ವ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರು, ಹೀಗಾಗಿ ನೂರಕ್ಕೆ ನೂರಷ್ಟು ನನಗೆ ವಿಶ್ವಾಸ ಇದೆ. ಅವರ ನೇತೃತ್ವದಲ್ಲಿ ನಮ್ಮ ದೇಶ ಖಂಡಿತವಾಗಿಯೂ ಗೆಲುವನ್ನ ಮಾಡ್ತದೆ ಅನ್ನುವಂಥದ್ದನ್ನ ನಾನು ಬಹಳ ಸಾರಿ ಕ್ರಿಕೆಟ್ ಅನ್ನ ನೋಡ್ತಾ ಬಂದಂತವನು. ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ಸೋತಿದ್ದೇ ಜಾಸ್ತಿ ಇತ್ತು ಎಲ್ಲಾ ದೇಶಗಳ ಜೊತೆ. ಯಾವಾಗ ನಮ್ಮ ದೇಶದ ನಾಯಕತ್ವವನ್ನ, ಕ್ಯಾಪ್ಟನ್ಶಿಪ್ ಅನ್ನ ಎಂ ಎಸ್ ಧೋನಿ ಅವರು ಯಾವತ್ತು ವಹಿಸ್ಕೊಂಡ್ರೋ ಅದರ ನಂತರ ನಾವು ಸಾಕಷ್ಟು ಮ್ಯಾಚ್ಗಳನ್ನ ಗೆಲ್ತಾ ಬಂದಿದ್ದು ನಾನು ನೋಡಿದ್ದೇನೆ. ಅದರ ನಂತರ ವಿರಾಟ್ ಕೊಹ್ಲಿ ಅವರು ಯಾವಾಗ ಕ್ಯಾಪ್ಟನ್ ಆದ್ರು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಗೆದ್ದುದನ್ನ ನಾನು ನೋಡಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಜನಸಂಖ್ಯೆ ನೂರ ಮೂವತ್ತು ಕೋಟಿ ಇದ್ರು ನಮ್ಗೆ ಅದರಲ್ಲಿ ಹನ್ನೊಂದು ಒಳ್ಳೆ ಆಟಗಾರ ಸಿಗ್ಲಿಲ್ಲಲ್ಲ ಅನ್ನುವಂತ ಬೇಜಾರ ನಮ್ಗಿತ್ತು. ಆದ್ರೆ ಈಗ ನಮ್ಮ ಟೀಮು ಸಶಕ್ತ ಆಗಿದೆ, ಬಹಳ ಸ್ಟ್ರಾಂಗ್ ಇದೆ ಮತ್ತು ಪಾಕಿಸ್ತಾನದ ವಿರುದ್ಧ ನೂರಕ್ಕೆ ನೂರಷ್ಟು ನಾವು ಗೆದ್ದೇ ಗೆಲ್ತೇವೆ ಅನ್ನುವಂತ ಒಂದು ವಿಶ್ವಾಸ.
ಪಾಕಿಸ್ತಾನ ಮ್ಯಾಚ್ ಇದೆ, ಅದಕ್ಕೆ ನಾವೆಲ್ಲ ಒಂಥರ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀವಿ. ಇವತ್ತು ಭಾರತ ಗೆಲ್ಲಬೇಕು. ಅದರಲ್ಲೂ ನನಗೆ ರೋಹಿತ್ ಶರ್ಮಾ ಮತ್ತು ಕೆ ಎಲ್ ರಾಹುಲ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವ್ರು ಇವತ್ತು ಆಡ್ತಾರೆ ಅನ್ನೋ ಭರವಸೆ ಮೇಲೆ ನಾನು ಇವತ್ತು ಬೆಳಗ್ಗೆಯಿಂದನೇ ಏನೋ ಒಂದು ಸಂಜೆ ತನಕ ವೇಟ್ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಹುಮ್ಮಸ್ಸಿನಿಂದ ಇದ್ದೇನೆ. ಇವತ್ತು ಭಾರತ ಗೆದ್ದೇ ಗೆಲ್ಲತ್ತೆ, ಗೆಲ್ಲಬೇಕು ಅನ್ನೋದೇ ಇದು ನೂರು ಕೋಟಿ ಭಾರತೀಯರ ಆಸೆ. ಭಾರತ ಗೆಲ್ಲಿ, ಜೈ ಇಂಡಿಯಾ.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತಾ ಇದೆ. ಇಡೀ ಜಗತ್ತೇ ಕುತೂಹಲದಿಂದ ಕಾಯ್ತಾ ಇದೆ. ಇದು ಅಂದ್ರೆ ಇಡೀ ಜಗತ್ತು ಈ ಮ್ಯಾಚ್ಗಾಗಿ ಕಾಯ್ತಾ ಇದೆ. ಬರೀ ಒಂದ್ ತಾಸಲ್ಲಿ ಸೋಲ್ಡ್ ಔಟ್ ಆಗಿದೆ ಟಿಕೆಟ್ ಅಂತೂ ಬಿಟ್ಟಿದ್ದು. ನಾವು ಕಾಯ್ತಾ ಇದ್ದೇವೆ. ಇನ್ನು ಇಂಡಿಯಾ ಅಂತೂ ಪಾಕಿಸ್ತಾನ ಜೊತೆ ಸೋತಿದ್ದಿಲ್ಲ. ಇಂಡಿಯಾ ಟೀಮ್ ಅಂತೂ ಈಗ ಓವರ್ ಆಲ್ ಆಗಿ ಸ್ಟ್ರಾಂಗ್ ಇದೆ. ಈಗ ವರ್ಲ್ಡ್ ಕಪ್ ಗೆಲ್ಲುವಂತ ಫೇವರೇಟ್ ಟೀಮ್ ಸಹ ಇಂಡಿಯಾನೇ ಅನಿಸ್ತಾ ಇದೆ. ಅದೇ ಇಂಡಿಯಾ ನಾವು ಗೆದ್ದು ಗೆದ್ದೇ ಗೆಲ್ತೀವಿ ಇಂಡಿಯಾ.
ಹಲೋ ಸ್ನೇಹಿತರೆ, ಇಂಡಿಯಾ ಪಾಕಿಸ್ತಾನ್ ನಡುವೆ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದ್ದು, ಬಹಳ ದಿನಗಳ ನಂತರ ಇಂಡಿಯಾ ಪಾಕಿಸ್ತಾನ್ ನಡುವೆ ಒಂದು ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿರುವುದು ನಮಗೆ ಬಹಳ ಕುತೂಹಲದಾಯಕವಾಗಿದೆ. ನಮ್ಮ ಫುಲ್ ಸಪೋರ್ಟ್ ಇಂಡಿಯಾಗೆ. ಇಂಡಿಯಾ ಹಂಡ್ರೆಡ್ ಪರ್ಸೆಂಟ್ ಬಹಳ ರನ್ಗಳಿಂದ ಜಯಗಳಿಸ್ತದೆ ಮತ್ತು ಪಾಕಿಸ್ತಾನನ್ನು ಮಣಿಸ್ತದೆ ಅಂತ ಹೇಳಿ ಆ, ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಪರಿಚಯ ಇರುವ ಹಾಗೆ ನಾನು ದೀಕ್ಷಿತ್ ನಾಯ್ಕ್ ವಕೀಲರು, ಅಂಕೋಲ. ನನಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಕ್ರಿಕೆಟ್ ಕೂಡ ನನಗೆ ತುಂಬ ಐಡೆಂಟಿಫಿಕೇಷನನ್ನು ಕೊಟ್ಟಿದೆ. ಇಪ್ಪತ್ನಾಲ್ಕರಂದು ಬಹುನಿರೀಕ್ಷಿತ ಇಂಡಿಯಾ ಹಾಗೂ ಪಾಕಿಸ್ತಾನ ನಡುವಿನ T T twenty World Cup ನಡೆಯಲಿದೆ. ಇಂಡಿಯಾ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧ ಹದಗೆಟ್ಟಿರುವುದರಿಂದ ಬಹಳಷ್ಟು ಭಾರತದ ಮುತ್ಸದ್ದಿಗಳು, ಮುಖಂಡರುಗಳು ಈ ಒಂದು ಪಂದ್ಯ ಭಾರತ ಆಡಬಾರದು ಎಂಬ ನಿರ್ಣಯವನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದ್ದಾರೆ. ಏಕೆಂದರೆ ಒಂದು ಕಡೆ ಭಯೋತ್ಪಾದನೆ, ಇನ್ನೊಂದು ಕಡೆ ಕ್ರಿಕೆಟ್ ಆಟ ಸರಿಯಲ್ಲ ಎನ್ನುವ ಅಭಿಪ್ರಾಯ ಅವರದು. ಇನ್ನೊಂದೆಡೆ ಇಲ್ಲಿಯವರೆಗೆ ಭಾರತ ವರ್ಲ್ಡ್ ಕಪ್ ಟೂರ್ನಿಯಲ್ಲಿ ಪಾಕಿಸ್ತಾನದೊಂದಿಗೆ ಸೋತಿಲ್ಲ ಹಾಗೂ ಇನ್ನೊಮ್ಮೆ ಭಾರತ ಪಾಕಿಸ್ತಾನವನ್ನು ಸದೆಬಡಿಯಬೇಕು ಹಾಗೂ ಆಟದ ಆನಂದವನ್ನು ಅನುಭವಿಸಬೇಕು ಎನ್ನುವ ಆಸೆ. ಹಾಗೂ ಭಾರತ ಪಂದ್ಯವನ್ನು ಆಡದೇ ಇದ್ದರೆ ಪಾಕಿಸ್ತಾನಕ್ಕೆ ಎರಡು ಅಂಕಗಳನ್ನು ಬಿಟ್ಟುಕೊಟ್ಟ ಹಾಗೆ ಆಗುತ್ತದೆ. ಆದ್ದರಿಂದ ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಹಾಗೂ ಕ್ರಿಕೆಟ್ ಆಟದ ದೃಷ್ಟಿಯಿಂದ ಸರ್ಕಾರ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಕ್ಕೆ ನಾವು ಬದ್ಧರಾಗೋಣ. ಜೈ ಹಿಂದ್.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಉಂಟು, ಗೆಲ್ಲೋದ್ ಮಾತ್ರ ಇಂಡಿಯಾನೇ. All the best India.
ಇವತ್ತ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಐತಿ. ಐದು ಸಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಒಳಗೆ ಒಂದ್ ಸಲನೂ ಗೆದ್ದಿಲ್ಲ, ಮುಂದೆ ಗೆಲ್ಲೋದು ಇಲ್ಲ, ಅದು ಗೊತ್ತಿರೋ ವಿಷಯ. ಇವತ್ತು ಐತಿ, ಇವತ್ತು ಇಂಡಿಯಾನ ಗೆಲ್ತೈತಿ. ನಾವು ಸಪೋರ್ಟ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡ್ರಿ. All the best India.
Hi friends, ಇಂದು ನಡೆಯುತ್ತಿರುವ I C C T twenty ವಿಶ್ವಕಪ್ನಲ್ಲಿ ಅಮೋಘ ಪಂದ್ಯಕ್ಕೆ ಭಾರತ ಸಜ್ಜಾಗಿದೆ. ನಮ್ಮ ಸಾಂಪ್ರದಾಯಿಕ ವೈರಿ ಪಾಕಿಸ್ತಾನದೊಂದಿಗೆ ಇಂದು ಭಾರತ ತನ್ನ ಅಭಿಯಾನವನ್ನು ಆರಂಭಿಸಲಿದೆ. ಸತತ ಐದು ಬಾರಿ ಪಾಕಿಸ್ತಾನವನ್ನು ಭಾರತ ಸೋಲಿಸಿದ್ದು, ಎಂದಿನಂತೆ ಈ ಬಾರಿಯೂ ಕೂಡ ಪಾಕಿಸ್ತಾನವನ್ನು ಸೋಲಿಸಿ ಗೆಲುವಿನ ಸಿಕ್ಸರ್ ಹೊಡೆಯಲಿ ಎಂದು ಹಾರೈಸುತ್ತೇನೆ. All the best India.
Hi friends, ಇಂದು ನಡೆಯುತ್ತಿರುವ ಟಿ ಟ್ವೆಂಟಿ ವಿಶ್ವಕಪ್ನ ಭಾರತ ತನ್ನ ಮೊದಲ ಪಂದ್ಯ ಸಾಂಪ್ರದಾಯಿಕ ಬದ್ಧವೈರಿಗಳಾದ ಪಾಕಿಸ್ತಾನವನ್ನು ಎದುರಿಸಲಿದೆ. ಭಾರತ ಕ್ರಿಕೆಟ್ ಅಭಿಮಾನಿಗಳು ಎದುರು ನೋಡುತ್ತಿರುವ ಈ ದೊಡ್ಡ ಕದನಕ್ಕೆ ವೇದಿಕೆ ಸಜ್ಜಾಗಿದೆ. ಭಾರತ ಈ ಹೈ ವೋಲ್ಟೇಜ್ ಪಂದ್ಯವನ್ನು ಗೆದ್ದು ಬನ್ನಿ ಎಂದು ಶುಭ ಹಾರೈಸುತ್ತೇನೆ. ಆಲ್ the best India, ಗೆಲುವು ನಮ್ಮದೇ ಇರಲಿ.
ಒಟ್ಟಾರೆ ಮೇಲ್ನೋಟಕ್ಕೆ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಬಲಿಷ್ಠವಾಗಿದ್ರೂ ಏಕದಿನ ವಿಶ್ವಕಪ್ನಲ್ಲಿ ಏಳು ಬಾರಿ, ಟಿ ಟ್ವೆಂಟಿ ವಿಶ್ವಕಪ್ನಿಂದ ಎರಡ್ ಸಾವಿರದ ಏಳರಿಂದ ಇಲ್ಲಿಯವರೆಗೆ ಐದು ಮುಖಾಮುಖಿಯಲ್ಲಿ ಭಾರತವೇ ಗೆಲುವು ಸಾಧಿಸಿದೆ. ಹೀಗಾಗಿ ಇಂದಿನ ಪಂದ್ಯ ಸಾಕಷ್ಟು ಕುತೂಹಲ ಕೆರಳಿಸಿದೆ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲಾ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲಾ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ.